saptarshi ಗಳಲ್ಲಿ ಒಬ್ಬರಾದ ಗೌತಮ ಮಹರ್ಷಿಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮಹರ್ಷಿ ಗೌತಮರು ಮಹಾ ತಪಸ್ವಿಗಳು. ತಂದೆ ದೀರ್ಘತಮಸ್. ಗೌತಮರು Brahma ನ ಮಾನಸಪುತ್ರಿಯಾದ Ahalya ಯನ್ನ ವಿವಾಹವಾಗ್ತಾರೆ. ಒಮ್ಮೆ ಬ್ರಹ್ಮದೇವನು ತನ್ನ ಮಾನಸಪುತ್ರಿಯಾದ Ahalya ಗೆ ಯೋಗ್ಯವಾದ ವರನನ್ನ ಹುಡುಕ್ತಾ ಇರ್ತಾರೆ. ಆಗ ಅತ್ಯಂತ ಸುಂದರಿಯಾದ ಮಗಳನ್ನ ವಿವಾಹವಾಗಲು ಅಪ್ರತಿಮ ವೀರನಾಗಿರಬೇಕು ಅಂತ ಯೋಚಿಸಿ ಒಂದು ಷರತ್ತನ್ನ ಇಡ್ತಾರೆ. ಯಾರು ಮೂರು ಲೋಕಗಳನ್ನು ಸುತ್ತಿ ಮೊದಲು ತನ್ನ ಬಳಿಗೆ ಬರ್ತಾರೋ ಅವರಿಗೆ Ahalya ಯನ್ನು ಕೊಟ್ಟು ಮದುವೆ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. indradeva ನು ಮೂರು ಲೋಕಗಳನ್ನು ಶರವೇಗದಲ್ಲಿ ಸುತ್ತಿ Brahma ನ ಬಳಿ ಬಂದು Ahalya ಯನ್ನ ಮದುವೆ ಮಾಡಿಕೊಡುವಂತೆ ಕೇಳ್ತಾರೆ. ಆಗ ನಾರದ ಮುನಿ ಗೌತಮ ಮಹರ್ಷಿಗಳು kamadhenu ವಿನ ಮಗಳಾದ surabhi ಯನ್ನು ಮೂರು ಬಾರಿ ಸುತ್ತಿ ನಿನಗಿಂತಲೂ ಮೊದಲೇ Brahma ನ ಬಳಿ ಬಂದಿದ್ದಾರೆ ಅಂತ ಹೇಳ್ತಾರೆ. ವೇದಗಳ ಪ್ರಕಾರ kamadhenu ವು ಮೂರು ಲೋಕಗಳಿಗೆ ಸಮ ಅಂತ ಹೇಳಿ Brahma ನು ಗೌತಮ ಮಹರ್ಷಿಗೆ Ahalya ಯನ್ನು ಕೊಟ್ಟು ವಿವಾಹ ಮಾಡಿಕೊಡ್ತಾರೆ. ಇನ್ನೊಂದು ಐತಿಹ್ಯದ ಪ್ರಕಾರ ಬ್ರಹ್ಮದೇವನು ತನ್ನ ಮಾನಸಪುತ್ರಿಯಾದ Ahalya ಯ ಲಾಲನೆ ಪಾಲನೆ ಮಾಡಲು ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಗೌತಮ ಮಹರ್ಷಿಯ ಬಳಿಗೆ ಕಳಿಸ್ತಾರೆ. ಗೌತಮ ಮಹರ್ಷಿ ಆಕೆಯ ವಿದ್ಯಾಭ್ಯಾಸ ಪೂರ್ಣಗೊಂಡ ಬಳಿಕ ಮತ್ತೆ Brahma ನ ಬಳಿಗೆ ಬಿಡಲು ಬರ್ತಾರೆ. ಆಗ ಬ್ರಹ್ಮದೇವರು ಗೌತಮ ಮಹರ್ಷಿಯ ಬ್ರಹ್ಮಚರ್ಯ ಕರ್ತವ್ಯ ನಿಷ್ಠೆಗೆ ಮೆಚ್ಚಿ Ahalya ಯನ್ನು ಗೌತಮ ಮಹರ್ಷಿಗಳಿಗೆ ಕೊಟ್ಟು ವಿವಾಹ ಮಾಡ್ತಾರೆ.